ಅನ್ನಗೆ ಮಗೋಗ್ರನೊಲಿದು, ಅನ್ನಗೆ ಮಗೋಗ್ರನೊಲಿದು, ತನ್ನ ನಿಜ ಕನ್ಯೆಯಳ ತಾನೆ ಕರೆದು, ತನ್ನ ನಿಜ ಕನ್ಯೆಯಳ ತಾನೆ ಕರೆದು, ಇನ್ನೇನ ಬೇಡಲಿಗುದು ಸದ್ಗುಣ ಪ್ರಸನ್ನ ನಾರಿಯರೊಳಗುದು.
ಉಗ್ರ ಎನ್ನುವ ಶಬ್ದವೇ ಪ್ರಪಂಚದಲ್ಲಿ ಭೀತಿಯನ್ನ ಹುಟ್ಟಿಸುತ್ತದೆ. ಇನ್ನು ಅದರ ಹಿಂದೆ ಮಹಾ ಎನ್ನುವ ಶಬ್ದ ಸೇರಿದರೆ ಮಹೋಗ್ರ. ಆ ಶಬ್ದಕ್ಕೆ ಮೂರ್ತ ಸ್ವರೂಪ ಯಾರು ಕೇಳಿದರೆ ನಾನೇ ಪ್ರಪಂಚದಲ್ಲಿ. ಮಹೋಗ್ರ ಎನ್ನುವುದು ಕೇವಲ ಹುಟ್ಟಿನಿಂದ ಬಂದದ್ದಲ್ಲ, ನನಗೆ ಅನ್ವರ್ಥವಾಗಿಯೂ ಬಂದದ್ದು ಅದು. ಇನ್ನು ವಿದ್ಯೆಯ ಬಗೆಗಾಗಿ ಕೇಳುವುದಾದರೆ ಸುರಗುರುವಾದ ಬೃಹಸ್ಪತಿಯನ್ನು ಮೀರಿಸಿ ಏನು ಎನ್ನುವ ವಿಶ್ವಾಸ ನನ್ನ ಪಾಲಿಗುಂಟು. ತ್ರಿಮೂರ್ತಿಗಳು ಮಾಡುವ ಕಾರ್ಯವನ್ನ ಒಬ್ಬನೇ ಮಾಡಿ ಮುಗಿಸಬಲ್ಲೆ. ಬ್ರಹ್ಮನ ಸೃಷ್ಟಿ, ವಿಷ್ಣುವಿನ ಪಾಲನೆ, ರುದ್ರನ ಲಯ, ಈ ಮೂರನ್ನು ಮಾಡುವ ಸಾಮರ್ಥ್ಯ ಇದ್ದರೆ ಪ್ರಪಂಚದಲ್ಲಿ ಅದು ಮಹೋಗ್ರನಿಗೆ ಮಾತ್ರ. ಪುರಾಣದಲ್ಲಿ ನಿಪುಣತೆ, ಶಾಸ್ತ್ರದಲ್ಲಿ ನೈಪುಣ್ಯತೆ, ಚತುರ್ವೇದ ಪಾರಂಗತೆ ಯಾರಲ್ಲಿ? ವರ್ತಮಾನ ಕಾಲದಲ್ಲಿ ಈ ಮಹೋಗ್ರನಲ್ಲಿ. ಇಷ್ಟೆಲ್ಲ ಹೌದು, ಆಶ್ರಮವನ್ನ ಕಟ್ಟಿಕೊಂಡು ಅನುಷ್ಠಾನ ತತ್ಪರರಾದದ್ದು ಹೌದು. ಆದ್ರೆ ನಮ್ಮದು ಸ್ವಲ್ಪ ತಿರುಗಾಟ ಹೆಚ್ಚು ನೋಡಿ. ಇಷ್ಟು ನಮಗೆ ಹೆಸರು ಬಂತ ಇಲ್ವೋ, ನಮ್ಮಲ್ಲಿ ವಿದ್ಯೆ ಉಂಟು ಅಂತ ಗೊತ್ತಾಯ್ತಾ ಇಲ್ವೋ, ಎಲ್ಲರೂ ನೀವೇ ಬರಬೇಕು, ನೀವೇ ಬರಬೇಕು, ನೀವೇ ಬರಬೇಕು, ನೀವೇ ಬರಬೇಕು ಎನ್ನುವುದಾಗಿ ಕರೆಯುವುದು. ಮೊನ್ನೆ ಮೊನ್ನೆ ಪಾತಾಳದಿಂದ ಬಂದಿದ್ದ ಆದಿಶೇಷ, ನೀವೇ ಬರಬೇಕು, ನಿಮ್ಮ ಆಧ್ವರ್ಯದಲ್ಲೇ ಮಹಾಯಜ್ಞವೊಂದು ಆಗಬೇಕು ಎನ್ನುವುದಾಗಿ ಹೇಳಿದ. ಮುಹೂರ್ತವನ್ನ ತೆಗೆದುಕೊಟ್ಟಿದ್ದೇನೆ. ಅದೇ ರೀತಿಯಾಗಿ ಆಶ್ರಮದ ಜವಾಬ್ದಾರಿಗಳನ್ನೆಲ್ಲ ನನ್ನ ಮಡದಿಯಾದಂತಹ ಕುಮುದೆಗೆ ವಹಿಸಿದ್ದೇನೆ. ಇನ್ನು ತಡ ಮಾಡುವುದಲ್ಲ, ನೇರವಾಗಿ ಪಾತಾಳ ಲೋಕದ.
ಧನ್ಯನಾದಿ ಕರುಣ ಸಾಗರ. ಧನ್ಯನಾದೆ.
ಧನ್ಯನಾದೆ ಧನ್ಯನಾದೆ ಕರುಣ ಸಾಗರ, ಧನ್ಯನಾದೆ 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 ಕರುಣ ಸಾಗರ. ಮಹಾತ್ಮ ಮುನಿವರೇಣ್ಯ ತತ್ವ ಕಮಲ ದಿನಕರ, ಮಹಾತ್ಮ ಮುನಿವರೇಣ್ಯ, ಮಹಾತ್ಮ ಮುನಿವರೇಣ್ಯ ತತ್ವ ಕಮಲ ದಿನಕರ. ಮಹಾತ್ಮ ಮುನಿವರೇಣ್ಯ ತತ್ವ ಕಮಲ ದಿನಕರ. ಅನ್ಯ ಭಾವ ಬೇಡ ಶಕುತಿ ಶೂನ್ಯನಾದೆ, ಅನ್ಯ ಭಾವ ಬೇಡ, ಅನ್ಯ ಭಾವ ಬೇಡ, ಅನ್ಯ ಭಾವ ಬೇಡ ಶಕುತಿ ಶೂನ್ಯನಾದೆ, ಶಕುತಿ ಶೂನ್ಯನಾದೆ, ಶಕುತಿ ಶೂನ್ಯನಾದೆ. ಕಾಮ ಯುಕುತಿ ಯುಕುತಿ ನಿನ್ನದೈತೆ ಗ್ರಾಸ ಬಿತ್ತು ಎನ್ನ ಸಲಗು ಕರುಣ ಬೆತ್ತು, ಯುಕ್ತಿ ನಿನ್ನದೈತೆ ಗ್ರಾಸ ಬಿತ್ತು ಎನ್ನ ಸಲಗು ಕರುಣ ಬಿತ್ತು. ಧನ್ಯ ಧನ್ಯ ಧನ್ಯನಾದೆ ಕರುಣ ಸಾಗರ. ಧನ್ಯನಾದೆ ಕರುಣ ಸಾಗರ ಮಹಾತ್ಮ ಧನ್ಯನಾದೆ. ಧನ್ಯನಾದೆ ಕರುಣ ಸಾಗರ ಮಹಾತ್ಮ ಮುನಿವರೇಣ್ಯ ತತ್ವ ಕಮಲ ದಿನಕರ ಧನ್ಯನಾದೆ.
ಧನ್ಯ ಕೃತಾರ್ಥನಾದೆ, ಸಾರ್ಥಕವಾಯಿತು. ನಾನು ಈ ದಾರಿ ಹಿಡ್ಕೊಂಡು ಬಂದಿದ್ದು ಸಾರ್ಥಕವಾಯಿತು. ತಾವು ಮಹೋಗ್ರ ಮುನಿಗಳಲ್ವ?
ಅನುಮಾನ ಉಂಟ ನಿನಗೆ?
ಅಲ್ಲ, ನಾನು ನೋಡಿ ತಿಳಿದವರಲ್ಲ, ಪರಿಚಯ ಇಲ್ಲ.
ಹಾ.
ಹಾಗಾಗಿ ಹೌದಾಗಿರಬಹುದು ಅಂತ ಕೇಳಿದೆ.
ಹಾ.
ಹೌದಾ?
100ಕ್ಕೆ 100 ನಾನೇ.
ಅಪ್ಪ, ನಾನು ಇಷ್ಟು ಹಾರಿದ್ದ ಸಾರ್ಥಕ ಆಯ್ತು.
ಅನುಮಾನ ಇದ್ದ ಇಷ್ಟ ಆರ್ದ್ಯ ನೀನು?
ಒಂದೊಮ್ಮೆ ಅಲ್ಲ ಅಂತಾದರೆ ನಿರರ್ಥಕವಾಗಿ ಹೋಗ್ತಾ ಇತ್ತು. ಯಾಕೆ ಹಾರಿದೆ ಗೊತ್ತಾ?
ಯಾಕೆ?
ಶಕ್ತಿ ಶೂನ್ಯನಾದ್ರಿಂದ ಹಾರಿದೆ.
ಶಕ್ತಿ ಶೂನ್ಯ ಆಗೇ ಇಷ್ಟ ಹಾರ್ದವ, ಇನ್ನು ಶಕ್ತಿ ಇದ್ರೆ ಎಷ್ಟು ಹಾರ್ತಿ ನೀನು?
ಲೆಕ್ಕ ಹಾಕಿ ನೀವು, ಅವಾಗ ಗೊತ್ತಾಗ್ತದೆ.
ಹಾ. ಲೆಕ್ಕ ಹಾಕ್ಲಿಕ್ಕೆ ನಾ ಜನ ಅಲ್ಲ ಏನು?
ಅಲ್ಲ, ನಿಮಗೆ ಒಂದು ಬೇಕಲ್ಲ ಲೆಕ್ಕ. ಈಗಲೇ ಹೀಗೆ ಶಕ್ತಿ ಶೂನ್ಯನಾದಾಗ, ಶಕ್ತಿ ಇದ್ರೆ, ಹೊಟ್ಟೆ ತುಂಬಿಕೊಂಡಿದ್ರೆ ಹೇಗಿರಬಹುದು?
ಹಾ.
ಮತ್ತು ಇತ್ತು
ಹೊಟ್ಟೆ
ಹಸಿದು ಹೋಗಿದೆ.
ಹೊಟ್ಟೆ
ಬೇಡ ಬೇಡ ಬೇಡ, ಹುಡುಕುದು ಬೇಡ. ಯಾಕೆಂದ್ರೆ ನನ್ನ ಹೊಟ್ಟೆ ಸ್ವಲ್ಪ ಮುಂದುಂಟು ಅಂತಲ್ವ, ಸಮಸ್ಯೆ ಅದು.
ನೋಡಿದ್ರೆ ಹಸುವಾದಾಗ ಕಾಣುವುದಿಲ್ಲ, ಹಾಗಾಗಿ ಹೇಳು.
ಹಲ್ಲು ಮುಂದಿದ್ದವರಿಗೆ, ಹೊಟ್ಟೆ ಮುಂದಿದ್ದವರಿಗೆ ದೊಡ್ಡ ಸಮಸ್ಯೆ.
ಅದ್ಯಾಕೆ?
ಅಪ್ಪ ಸತ್ತ ದುಃಖದಲ್ಲಿಯೇ ಇದ್ರು. ಆಕಸ್ಮಿಕವಾಗಿ ಅವರ ಹಲ್ಲು ನೋಡಿದವ ಅವನು ನಗಾಡ್ತಾ ಇದ್ದಾನೆ, ಅವನಿಗೆ ಏನು ಸಂಕಟ ಇಲ್ಲ.
ಹಾ.
ಅವ ಅಪ್ಪ ಸತ್ತ ದುಃಖದಲ್ಲಿ ಇರ್ತಾನೆ. ಕಾರಣ ಹೇಳಿದವರು ತಪ್ಪಲ್ಲ, ಅವನು ಹಲ್ಲೆ ಆಗುಂಟು.
ಏನ್ ನನ್ನನ್ನು ಕುಚೋದ್ಯ ಮಾಡುದಾ?
ಅಲ್ಲಪ್ಪ, ಈಗ ನನ್ನ ಹೊಟ್ಟೆ ಮುಂದುಂಟು.
ಹಾ.
ಹೊಟ್ಟೆ ಮುಂದಿದ್ದವರಿಗೆ ಸಮಸ್ಯೆ ಅದೇ.
ಹಾ.
ಹಸಿವೆ ಆದದ್ದೇ ಗೊತ್ತಾಗುವುದಿಲ್ಲ. ಹೇಳಿದ್ರೆ ಯಾರು ನಂಬುವುದೂ ಇಲ್ಲ.
ಹಾ.
ಇದು ಹೊಟ್ಟೆ ತುಂಬಿ ಉಬ್ಬಿದ್ದಲ್ಲ, ಬರೇ ಗಾಳಿ ತುಂಬ ಹೋಗಿದೆ ಒಳಗೆ.
ಹಾ. ವಾಯು ಪ್ರಭಾವ.
ಹೌದೌದು.
ಹಾ.
ಹಾಗಾಗಿ ಅದರ ನಿವಾರಣೆ ನೀವು ಮಾಡ್ತೀರಿ ಅಂತ ಗೊತ್ತಾಯ್ತು. ಯಾವ ವಾಯು ಪ್ರಕೋಪವೇ ಆಗಲಿ ನಿಮ್ಮಿಂದ ನಿವಾರಣೆ ಆಗ್ತದೆ.
ಹಾ.
ನಾನು ನಂಬಿದ್ದು.
ಹಾ.
ಏನಾದರೂ ಸ್ವಲ್ಪ ಗ್ರಾಸ ಕೊಡ್ತೀರಾ? ಓ ತತ್ವ ದಿನಕರ, ಓ ಕರುಣಾಸಾಗರ, ಸ್ವಲ್ಪ ಸ್ವಲ್ಪ ಏನಾದರೂ ಏನಾದರೂ ಒಂದು ಕೊಡಿ.
ನಿನ್ನ ವಾಯು ನಿವಾರಣೆ ನಾ ಗ್ರಾಸ ಕೊಡ್ಬೇಕಾ? ನಿನಗೆ ಭಿಕ್ಷೆ.
ಗ್ರಾಸ ಗ್ರಾಸ.
ಮರುಳು ತಿರುಕಾಯೇನ ವರವೆಯ, ಮರುಳು ತಿರುಕ ಏನ ನೊರೆವೆಯ, ಮರುಳು ತಿರುಕ ಮರುಳು ತಿರುಕ ಮರುಳು ತಿರುಕ ಏನ ನೊರೆವೆಯ, ಕಪಾಲವನ್ನು ತಿರುಗುತ್ತಿಲ್ಲಿ ಯಾಕೆ ಬಂದೆಯ? ಕಪಾಲವನ್ನು ಕಪಾಲವನ್ನು ತಿರುಗುತ್ತಿಲ್ಲಿ ಯಾಕೆ ಬಂದೆಯ? ಹರುಷದಿಂದ ಯಜ್ಞ ಕೆನುತ ನಿರತನಾಗಿ ಪೋಪೇನತ್ತ. ಹರುಷದಿಂದ ಯಜ್ಞ ಕೆನುತ ನಿರತನಾಗಿ ಪೋಪೇನತ್ತ. ತೆರುವುದೆನಗೆ ಗ್ರಾಸವೆನುತ ಅರುಗಲೇಕೆ ಎನ್ನೊಡಿತ. ತೆರುವುದೆನಗೆ ಗ್ರಾಸವೆನುತ ಅರುಗಲೇಕೆ ಎನ್ನೊಡಿತ. ಮರುಳು ತಿರುಗ ಏನ ವರವೆಯ? ಮರುಳು ತಿರುಗ ಏನ ವರವೆಯ? ಕಪಾಲವನ್ನು ತಿರುಗುತ್ತಿಲ್ಲಿ ಯಾಕೆ ಬಂದೆಯ?
ಭವತಿ ಭಿಕ್ಷಾಂ ದೇಹಿ,
ತಲೆ ಸರಿ ಉಂಟ ನಿನಗೆ?
ಭವತಿ ಭಿಕ್ಷಾಂ ದೇಹಿ.
ನಾನು ಯಾರ ಕಣ್ಣಾಗ ಕಾಣ್ತೇನೆ, ಗಂಡಸ ಹೆಂಗಸ?
ಸುಳ್ಳಲ್ಲ, ನಾನು ನಿಮ್ಮಲ್ಲಿಯೇ ಕೇಳ್ತೇನೆ, ನೀವು ಗಂಡಸ ಹೆಂಗಸ?
ನಿನ್ ಕಣ್ಣಿಗೆ ಎತ್ತು ಕಾಲು ಹಾಕಿದ್ಯಾ?
ಇಲ್ಲ ಇಲ್ಲ, ಏನೂ ಹಾಕಲಿಲ್ಲ.
ಮತ್ತೆ ಹೇಗ್ ಕಾಣ್ತೇನೆ ನಿನಗೆ?
ಅಲ್ಲ, ನಿಮಗೆ ಅನುಮಾನ ಉಂಟು ಅಂತ ಆಯ್ತಲ್ಲ. ನಾನು ಗಂಡ.
ನನಗೆ ಅನುಮಾನ ಇದು ಕೇಳಿದ್ದಲ್ಲ, ನಿನಗೆ ಸ್ಪಷ್ಟ ಉಂಟು ಅಂತ ಕೇಳಿದ್ದು.
ಓ ಕೃಷ್ಣ, ಹಾ, ನನಗೆ ಅಯ್ಯೋ ಗಡ್ಡ ಮೀಸೆ ಎಲ್ಲ ಉಂಟು, ನೀವು ಗಂಡಸೆ ಅನುಮಾನವೇ ಇಲ್ಲ.
ಅಧಿಕ ಪ್ರಸಂಗಿ.
ಯಾರಲ್ಲ ಅಂತ ಹೇಳಿದ್ರು ನಾನು ವಾದ ಮಾಡ್ತೇನೆ.
ಮತ್ ನನ್ನಲ್ಲಿ ಹಾಗೆ ಯಾಕೆ ಕೇಳುದು ನೀನು?
ಹೇಗೆ?
ಭವತಿ ಭಿಕ್ಷಾ ದೇಹಿ ಕೇಳಿದ್ಯಾಕೆ?
ಓ ತಪ್ಪಾಯ್ತು, ಹಾ ತಪ್ಪಾಯ್ತು ತಪ್ಪಾಯ್ತು, ಈಗ ಅರ್ಥ ಆಯ್ತು, ತಪ್ಪಾಯ್ತು ತಪ್ಪಾಯ್ತು ತಪ್ಪಾಯ್ತು, ಸಾವಿರ ತಪ್ಪಾಯ್ತು.
ಯಾರಲ್ಲಿ ಕೇಳುವುದು ಅದು?
ಭವಾನ್ ಭಿಕ್ಷಾಂ ದದಾತು, ಏನಾದರೂ ಇದ್ರೆ ಇದ್ದದ್ದನ್ನೇ ಕೊಟ್ರಾತು.
ಕೊಡ್ತೆ ಕೊಡ್ತೆ. ಏ, ಕೆಲವು ಕಲ್ತಿದ್ದೆ ಅಂತ ಆಯ್ತು ನೀನು.
ನಾನು ಕೋಶ ಓದಲಿಲ್ಲ, ದೇಶ ಸುತ್ತಿದ್ದೇನೆ.
ಹಾ, ಸರಿ ಮಾತಾಡ್ಲಿಕ್ಕೆ ಬರ್ತಾ ಇದ್ರು ಅಧಿಕ ಪ್ರಸಂಗ ಮಾಡೋದು ಕಲ್ತಿದ್ದಿ ನೀನು.
ನಿಮ್ಮಂಥವರ ಒಡನಾಟ.
ತಪ್ಪಾದ್ರೆ ಕ್ಷಮಿಸಿ, ತಪ್ಪಾದ್ರೆ ಕ್ಷಮಿಸಿ.
ನಮ್ಮಂತವರ ಒಡನಾಟದಲ್ಲಿಯೇ ಇರು, ಸುಧಾರಿಸ್ತೇನೆ ನಿನ್ನನ್ನ.
ಸರಿ ಸರಿ, ಮತ್ತು ಹೆಚ್ಚಾದ್ರೆ ಕಷ್ಟ.
ಏ,
ಹೇಳಿ.
ಅದಕ್ಕೆ ಹೇಳಿದ್ದು ಮರುಳು ಅಂತ.
ಹಾ ಹಾ ಹಾ
ಈ ಜಾತಿ ಮಾತಾಡೋದಕ್ಕೆ ಹೇಳಿದ್ದು ಮರುಳು ಅಂತ.
ಹಾ, ಹಾಗಾದ್ರೆ ಅಧಿಕ ಪ್ರಸಂಗ ಅಲ್ಲ, ಅದಕ್ಕಿಂತಲೂ ಇದೇ ಅಡ್ಡಿಲ್ಲ.
ಏನು ಮಾತಿಗೊಂದು ಮಾತ ನಿನ್ನದ್ದು.
ಅಲ್ಲ ಹೇಳ್ಬೇಕು.
ಹೊಟ್ಟೆಗಿಲ್ಲ ಅಂತ ಹೇಳ್ತಿ, ಕೃಶವಾಗಿದ್ದಿ ಅಂತ ಹೇಳ್ತಿ, ನಿನ್ನ ಬಾಯಿಗೊಂದು ಏನೂ ಆಗ್ಲಿಲ್ಲ ಅಲ್ವಾ?
ಹೌದು, ಹೌದೇ ಹೌದು. ಅದೇ ಅದು ಕೊಟ್ಟರೆ ನಿಂತು ಹೋಗ್ತದೆ.
ಇಲ್ಲದ ಇದ್ದಾಗ ಇಷ್ಟು ಮಾತಾಡುವ, ಕೊಟ್ಟ ಮೇಲೆ ಎಷ್ಟು ಮಾತಾಡ್ಬೋದು ನೀನು?
ಯಾವಾಗಲೂ ಹಾಗೆ, ಏನೂ ಇಲ್ಲದೆ ಇದ್ದಾಗ ಮಾತು ಹೆಚ್ಚು, ಏನಾದರೂ ಸಿಕ್ಕಿತ ಮಾತು ಕಡಿಮೆ ಆಗಿ ಹೋಗ್ತದೆ.
ಹಾ ಹ್ಮ್ ಹಾ, ಬಾಯಿಗೆ ಕೈಗೆ.
ಹೌದು ಅಷ್ಟೇ.
ಏ, ಏನ್ ಕೊಡ್ಬೇಕಂದ್ರೆ ನಾನು ಭಿಕ್ಷೆಯ?
ನನಗೆ ಭಿಕ್ಷೆ ಕೊಡಿ.
ಯಾವ ಮಠಾಧಿಪತಿ ನಿನಗೆ ಭಿಕ್ಷೆ ಕೊಡ್ಲಿಕ್ಕೆ?
ಮಠಾಧಿಪತಿ, ಮಠಾಧಿಪತಿ ಭಿಕ್ಷೆ ಕೊಡ್ತಾರ?
ಹಾ, ಅಲ್ಲದೆ ಮತ್ತೆ ಮಠಾಧಿಪತಿಗೆ ಅಲ್ವಾ ಭಿಕ್ಷೆ ಅಂತ ಕೊಡುವುದು?
ಹಾ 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 ಹಾ, ಪಾದಪೂಜೆ ಭಿಕ್ಷೆ ಎಲ್ಲ ಅವರಿಗೆ.
ಮಠಾಧಿಪತಿಗಳು ಭಿಕ್ಷೆಯನ್ನ ಯಾಚಿಸುವುದು, ನೀವೆಲ್ಲ ಬೇಡುವುದು.
ಹಾ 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 ಹಾ,
ಬೇಡುವುದಕ್ಕೂ ಭಿಕ್ಷೆಗೂ ವ್ಯತ್ಯಾಸ ಉಂಟು.
ಅದು ನಾನು ಕೇಳಿದ್ದೆ, ಭಿಕ್ಷೆಗೆ ಇಂತಹ ದಿನ ಕೊಡಿ ಅಂತ ಕೊಡಿ ಅಂತ ಬೇಡ್ತಾರಂತೆ, ಇವರೇ ಹೋಗಿ ಬೇಡ್ತಾರಂತೆ.
ಏನು
ಹೌದಾ?
ಅವರಿಗೆ ಬೇಡುವ ಅಧಿಕಾರ ಉಂಟು.
ಅಲ್ಲ, ನಮಗೆ ಭಿಕ್ಷೆ ಕೊಡಿ ಅಂತ ಅವ್ರು ಬೇಡದಲ್ವಂತೆ, ಯಾರು ಮನೆಗೆ ಬರ್ತಾರೋ ಅವರೇ ಹೋಗಿ ಬೇಡ್ತಾರಂತೆ.
ಹಾ ಹಾ,
ನಮಗೊಂದು ದಿನ ಕೊಡಿ, ನಮಗೊಂದು ದಿವಸ ಕೊಡಿ ಭಿಕ್ಷೆಗೆ ಅಂತ.
ಭಿಕ್ಷೆ ಹಾಕ್ಲಿಕ್ಕೆ
ಅವರು ಕೇಳು ಕೇಳು. ಹೌದಾ?
ನೀನು ಕೇಳಿದ್ದನ್ನೆಲ್ಲ ಇಲ್ಲಿ ಸತ್ಯ ಅಂತ ಮಾತನಾಡಬೇಡ.
ಸರಿ ಸರಿ,
ಯಾವುದನ್ನು ಹೇಳಬೇಕು ಅದನ್ನು ಮಾತ್ರ ಹೇಳು.
ಆಯ್ತು ಆಯ್ತು ಆಯ್ತು.
ಏ ನೋಡು,
ನಾವು ನೀವು ಏನು ಹೇಳಿದ್ರು ಹ್ಞೂ ಆಗ್ತದೆ, ನಮ್ಗೆ ಭಿಕ್ಷೆ ಸಿಗ್ಬೇಕಲ್ಲ.
ಭಿಕ್ಷೆ ಹಾಕ್ಬೇಕು ನಿನಗೆ ನಾನು.
ಹೌದೌದು.
ಭಿಕ್ಷೆ ಹಾಕುದು ಯಾರಿಗೆ?
ಯಾರಿಗೆ?
ಹಸಿದವನಿಗೆ.
ಹಾ, ನಾನು ಹಸಿದಿದ್ದೆ.
ಹಸಿದವನಿಗೆ ಭಿಕ್ಷೆ ಹಾಕುದು.
ಹೌದೌದು, ನಾನು ಹಸಿದಿದ್ದೆ.
ಹಾಗಲ್ವೇ ಅಲ್ಲ ನಮ್ಮದೆಲ್ಲ.
ಓಹೋ,
ಹಸಿದವನಿಗೆ ಭಿಕ್ಷೆಯೇ ಅಲ್ಲ ನಮ್ಮದು.
ಊರಿಗೊಂದು ದಾರಿ ಆದ್ರೆ ಫಾರಂ ಒಂದು ದಾರಿ. ಅಲ್ಲ, ನನ್ನಷ್ಟೇ ಕೇಳ್ಕೊಂಡೆ,
ಧನ್ಯನಾದ ಕರುಣಸಾಗರ ಅಂತ ಹೇಳುವವನು ನೀನೇ.
ನನ್ನಷ್ಟೇ.
ಹೊರಗೆ ಹೊರಟೆ ನಾನು.
ಈಗ ಅಲ್ಲ, ಈಗ ನೀವು ಹೇಳ್ತಾವೆ ಎಲ್ಲರೂ ಹಸಿದವರಿಗೆ ಭಿಕ್ಷೆ ಹಾಕ್ತಾರೆ ಅಂತ ಹೇಳಿದ್ದು ನೀವೇ, ನಮ್ದು ಹಾಗಲ್ಲ ಅಂತ ಹೇಳುವವರು ನೀವೇ.
ಏನು ತುಟಿ ಮೀರಿ ಮಾತಾಡಿದರೆ ಭಿಕ್ಷೆ ಇಲ್ಲ, ಹೊರಟೆ.
ತಪ್ಪಾಯ್ತು ತಪ್ಪಾಯ್ತು. ನೀವು ಹೊರಡೋದು ಬೇಡ, ಭಿಕ್ಷೆ ಕೊಡದೇ ಇದ್ರೂ ತೊಂದರೆ ಇಲ್ಲ.
ಹಾ ಹ್ಮ್ ಏ, ನಾವು ನಮ್ಮಂಥವರು.
ಓ ಹಾ, ಮಹೋಗ್ರ ಮುನಿಗಳು, ಘನ ತಪಸ್ವಿಗಳು, ತತ್ವ ದಿನಕರ.
ನಾನು ಯಾರು ಹೇಳು? ಮಹೋಗ್ರ ಮುನಿಗಳು. ಹಾ, ನಾವು ನಮ್ಮ ಹಾ, ನಾವು ನಮ್ಮಂಥವರು ಕೊಟ್ಟೆವು ಅಂತಾದರೆ ಅದು ನಾಲ್ಕು ಜನ ನಿಂತು ನೋಡುವ ಹಾಗೆ, ನಾಲ್ಕು ಜನರಿಗೆ ಸುದ್ದಿ ಆಗುವ ಹಾಗೆ ಕೊಡುವುದು ನಾವು.
ಹಾ ಹಾ, ಓಹೋ, ಪ್ರಚಾರ ಪ್ರಿಯರು ಅಂತಾಯ್ತು. ಅಲ್ಲ, ಸ್ವಗತ ಸ್ವಗತ ಸ್ವಗತ
ಸೊಗಸಾದ್ರ ಮನಸ್ಸಿನೊಳಗೆ ಹೇಳು, ಹೊರಗೆ ಶಬ್ದ ಕೇಳುವಾಗ ಹೇಳಬೇಡ.
ಸ್ವಗತಲ್ಲೂ ಹಾಗೆ ಹೇಳ್ಬೇಕಲ್ಲ.
ಮತ್ತೆ ನಾ ಅದಕ್ಕೆ ಉತ್ತರ ಕೊಡಬೇಕಾಗ್ತದೆ.
ಬೇಡ ಬೇಡ, ಉತ್ತರ ಕೊಡೋದು ಬೇಡ.
ಹಾ ಏನು ಹಾಗೆಲ್ಲ ಒಪ್ಲಿಕ್ಕೆ ಸಾಧ್ಯ ಇಲ್ಲ.
ನಾನು ಹೇಳಿದ್ದು ಹೌದು ಅಂತ ಒಪ್ಕೊಂಡ್ರೆ ಸಾಕು.
ಏನು
ಸರಿ, ಆಯ್ತು ಆಯ್ತು.
ನಾವು ನಮ್ಮಂಥವರು ಕೊಟ್ಟೆವು ಅಂತಾದ್ರೆ ನಾಲ್ಕು ಜನ ನೋಡ್ಬೇಕು.
ಹ್ಮ್. ಹೋ, ನಾನು ಕರ್ಕೊಂಡು ಬರ್ತೇನೆ, ನಾನು ತಿರ್ಗಿ ಕರ್ಕೊಂಡು ಬರ್ತೇನೆ.
ಮತ್ತೆ ಯಾರನ್ನ ನಿನ್ನಾಗೆ ಬೇಡವರನ್ನು ಕರ್ಕೊಂಡು ಬರ್ತೀಯ ಇಲ್ಲಿ?
ಹೌದು ಹೌದು,
ಅವಶ್ಯಕತೆ ಇಲ್ಲ.
ಎಲ್ಲಿ ನೋಡುವುದಕ್ಕೂ ಅಂಥವ್ರೇ ಆಗ್ಬೇಕಾ?
ನೋಡುವುದಕ್ಕೂ ಅಂತವರೇ ಆಗ್ಬೇಕು.
ಓಹೋ,
ನಾಳೆ ಅವರು ಇನ್ನೊಂದು 4 ವರ್ಷ ಹೇಳಬೇಕು, ಓ ಇಂಥವ್ರು ಕೊಟ್ಟಿದ್ದು ಅಂತ.
ಹಾ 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 ಹಾ, ಬೆಳಕು ಬೆಳಕೆ ಬೆಳಕೆ.
ಹಾಗೆ ನಮ್ಮದು ತತ್ವ ದಿನಕರ, ಇದರಲ್ಲೂ ನಮ್ಮದು ಬೆಳಕೆ. ಹಾ, ಮರುಳು ತಿರುಕ ಅಂತ ಆಡಿದ್ ನಿನಗೆ ಅದಕ್ಕೆ.
ಹಾ ಹಾ ಹಾ,
ಈಗ ನಿನಗೆ ನಾ ಭಿಕ್ಷೆಯನ್ನು ಕೊಡಬೇಕು.
ಹೌದು,
ಕೊಡಬಹುದಿತ್ತು ನಿನಗೆ, ಕೊಡ್ತಿದ್ದೆ.
ಹಾ, ಕೊಡ್ಬೋದಿತ್ತು. ಹಾ,
ಆದ್ರೆ ಈಗ ನನ್ನಲ್ಲಿ ನಿನಗೆ ಕೊಡ್ಲಿಕ್ಕೆ ಏನೂ ಇಲ್ಲ.
ಈಗ ಗೊತ್ತಾಯ್ತು. ಶನಿವಾರದವನ ಮನೆಗೆ ಏಕಾದಶಿ ಬಂದಾಗ ಆಯ್ತು. ನನ್ನಲ್ಲೂ ಇಲ್ಲ, ನಿಮ್ಮಲ್ಲೂ ಇಲ್ಲ. ಹಾಗಾದ್ರೆ ನಾವಿಬ್ರು ಒಂದೇ ಅಂತ ಆಯ್ತು. ಒಟ್ಟಿಗೆ ಬೇಡ ಅವ್ವ.
ದಂಡದಿಂದ ಹೊಟ್ಟೆ ಹೊಡಿತೇವೆ, ಜಾಗ್ರತೆ.
ನೀವೇ ಹೇಳಿದ್ದಲ್ವಾ?
ತಲೆ ಹೊಟ್ಟೆ ಒಳಗೆ ಹೋಗ್ಬೇಕು, ಅದೇ ತುಂಬಬೇಕು.
ಅಲ್ಲ, ಹೇಳಿದ್ದು ನೀವೇ ಅಲ್ವಾ?
ಏನು ಏನ್ ಹೇಳಿದೆ ನಾನು ನಿನ್ನಲ್ಲಿ?
ಹಾ, ಈಗ ಏನೂ ಇಲ್ಲ ಅಂತ.
ಕೊಡುವುದಕ್ಕೆ ಈಗೇನು ಇಲ್ಲ ಅಂತ ಹೇಳಿದೆ.
ಈಗ ನನ್ನಲ್ಲೂ ಏನೂ ಇಲ್ಲ, ನಿಮ್ಮಲ್ಲೂ ಏನೂ ಇಲ್ಲ, ಒಂದೇ ಅಂತ ಆಯ್ತಲ್ಲ.
ಆಹಾ ಮಾತ್ ಏ ನಿನ್ನಲ್ಲಿಯೇ ಕೇಳ್ತೇನೆ.
ಹಾ ಹಾ ಹಾ
ನೀರಿಗೆ ಒಬ್ಬ ಈಜು ಬರದೆ ಮುಳುಗ್ತಾ ಇರ್ತಾನೆ. ಒಬ್ಬ ಈಜು ತಜ್ಞ ಅವನನ್ನ ಮೇಲೆತ್ತುವುದಕ್ಕೆ ಹಾರ್ತಾನೆ.
ಹ್ಮ್
ಇಬ್ಬರೂ ಒದ್ದೆ ಆಗುತ್ತಾರೆ.
ಹಾ,
ನೋಡುವವನ ಕಣ್ಣಿಗೆ ಹೇಗೆ ಕಾಣ್ತಾರೆ? ಇಬ್ರು ಒದ್ದೆ ಆದವರು ಒದ್ದೆ ಆದವರು ಹಾಗೆ ಕಾಣ್ತಾರೆ.
ಒದ್ದೆ ಹಾಗೆ ಕಾಣ್ತದೆ. ಹೌದು,
ನೀರಿನ ಇಬ್ರು ನೀರಿನಲ್ಲಿ ಬಿದ್ದವರ?
ಅಲ್ಲ ಅಲ್ಲ,
ಒಬ್ಬ ಎತ್ತಲಿಕ್ಕೆ ಹೋದವ, ಇನ್ನೊಬ್ಬ ಈಜು ಬಾರದೆ ಬಿದ್ದವ.
ಹೌದು, ಆದ್ರೆ ಒದ್ದೆ ಆಗಿದ್ದಾರೆ ಅಂತ ಹೇಳ್ತಾರೆ.
ಹೌದಾ? ಹಾ, ಈಗ ನಿನ್ನಲ್ಲಿಯೇ ಕೇಳ್ತೇನೆ.
ಇಬ್ರು ಒದ್ದೆ ಆದದ್ದೇ.
ವಸ್ತುವನ್ನು ಒಬ್ಬ ಕಳ್ಳ ಕದ್ದೊಯ್ತಾನೆ, ಅವನನ್ನ ಹಿಡಿಯುವುದಕ್ಕೆ ಇನ್ನೊಬ್ಬ ಓಡ್ತಾನೆ.
ಹಾ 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 ಹಾ, ಒಬ್ಬವ ಬೆನ್ನಟ್ಕೊಂಡು ಬರುವವ, ಮತ್ತೊಬ್ಬ ಹಿಡಿತಾರೆ ಅಂತ ಓಡುವವ.
ಇಬ್ರು ಕಳ್ಳರೆಯ? ಹಾ, ಕದ್ಕೊಂಡು ಮುಂದುವಡುವವ. ಹಾ,
ಇಬ್ಬರೂ ಓಡ್ತಾರೆ ಎಂಬ ಕಾರಣಕ್ಕಾಗಿ ಇಬ್ಬರೂ ಒಂದೇ ಅಲ್ಲ.
ಹ್ಮ್,
ಅವನು ಓಡುವ, ಇವನು ಓಡುವ.
ಹಾ
ಹಾಗೆ ಇವ ಬೆನ್ನಟ್ಟುವ, ಅವನು ಓಡುವ.
ಹಾ, ಅಂದ್ರೆ ಒಬ್ಬ ವಸ್ತು ಕದ್ದು ಮುಂದೆ ಹೋಗ್ತಾ ಇದ್ದವ.
ಹಾ, ಹೌದು,
ನೀ ಹೀಗೆ ಮಾತಾಡ್ಲಿಕ್ ಬಿಟ್ರೆ ಅವ ಕದ್ದು ಮುಂದೆ ಹೋಗುವವ, ಇವ ಅವನು ಹಿಡಿಲಿಕ್ಕೆ ಹಿಂದೆ ಹೋಗುವವ, ಅಲ್ಲೋದ್ನಲ್ಲಿ ಇಬ್ಬರಿಗೂ ಪಾಲುಂಟು ಅಂತ ಹೇಳಿದ್ರು ಅದೇ ನೀವು.
ಹಾ ಹಾ ಹಾ, ಅಲ್ಲ, ಹಾಗಲ್ಲ, ಹಾಗೆ ಹೇಳುದಿಲ್ಲ.
ಹಾ,
ಯಾಕೆಂದ್ರೆ ಕೆಲವೊಂದಿಷ್ಟು ಸಂದರ್ಭದಲ್ಲಿ ಈ ಪ್ರತಿಷ್ಠೆ ಎನ್ನುವ ವಿಷಯ ಯಾರಿಗೆ ಬರ್ತದೋ, ಒಳಗಿನ ಒಳಗೆ ಇರ್ತದೋ, ಅವರು ಕಳ್ಳನಿಗಿಂತಲೂ ಮುಂದಾಗಿ ಓಡ್ತಾರೆ.
ಹ್ಮ್, ಹಾ ಹಾ
ಹೌದು, ನಾನು ಈ ಕತೆ ಉಂಟು ಕೇಳಿ. ಒಬ್ಬ ಓಟಗಾರ ಇದ್ನಂತೆ, ಎಲ್ಲ ಕಡೆಯಲ್ಲಿಯೂ ಬಂಗಾರದ ಪದಕ, ಎಲ್ಲ ಕಡೆಯಲ್ಲಿಯೂ ಪ್ರಥಮ ಬಹುಮಾನ.
ಹಾ, ಹ್ಮ್, ಹಾ
ಅವನಿಗೆ ಆ ಬಹುಮಾನದ ಬಂಗಾರದ ಕಡಗವನ್ನು ಇಡ್ಲಿಕ್ಕೆ ಸ್ಥಳವೇ ಇರುವಂತೆ ಮನೆಯಲ್ಲಿ.
ಹಾ ಹಾ, ಹಾಗೆ
ಎಲ್ಲ ಕಟ್ಟಿ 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 ಇಟ್ಟಿದ್ದಂತೆ.
ಹ್ಮ್,
ಯಾವನೋ ಒಬ್ಬ ಕಳ್ಳನಿಗೆ ಗೊತ್ತಾಯ್ತಂತೆ.
ಹಾ
ಒಂದು ದಿವಸ ರಾತ್ರಿಯ ಹೊತ್ತಿನಲ್ಲಿ ಹೋಗಿ ಆ ಕಟ್ಟಿಟ್ಟಂತಹ ಒಂದು ಕಡಗದ ಗಂಟನ್ನು ಹಿಡ್ಕೊಂಡು ಕೆಳಗೆ ಇಳೀತಾ ಇರುವಾಗ ಕಳ್ಳ ಇವನಿಗೆ ಹತ್ರ ಆಯ್ತು.
ಹಾ, ಹ್ಮ್, ಹಾ ಹ್ಮ್.
ಓಟಗಾರನಿಗೆ. ಯಾರ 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 ಅಂತ ಕೇಳಿದ್ರೆ ಅವ ಮೇಲೆ ಹಾರಿ ಓಡುವುದಕ್ಕೆ ತೊಡಗಿನಂತೆ.
ಹ್ಮ್.
ಇವ ಬಿಡ್ತಾನ, ಇವ ಎಲ್ಲ ಕಡೆಯಲ್ಲಿಯೂ ಓಟದಲ್ಲಿ ಪ್ರಥಮ ಸ್ಥಾನ ಪಡೆದವ, ಓಡುವುದಲ್ಲ, ಅವನನ್ನು ಬೆನ್ನಟ್ಟಿಕೊಂಡು ಹೋಗುವುದಕ್ಕೆ ಮುಂದಾದ.
ಹಾ. ಹ್ಮ್.
ಆವಾಗ ಆ ಕಳ್ಳನಿಗೆ ಗೊತ್ತಿತ್ತು ಇವ ಎಂತವ ಅಂತ.
ಹಾ.
ನೀವು ಬೇರೆ ಕಡೆಯಲ್ಲೆಲ್ಲ ಓಟದಲ್ಲಿ ಉಳಿದವರನ್ನೆಲ್ಲ ಹಿಂದಿಕ್ಕಿ ನೀವು ಮುಂದೆ ಹೋಗಿರ್ಬೋದು, ನನ್ನನ್ನೆಲ್ಲ ಹಿಂದಿಕ್ಕಿ ಮುಂದೆ ಹೋಗುವುದಕ್ಕಾಗುವುದೇ ಇಲ್ಲ ಅನ್ನಂತೆ.
ಹ್ಮ್. ಹ್ಮ್.
ಎಲ್ಲ ಎಲ್ಲ ಕಡೆಯಲ್ಲಿಯೂ ಎಲ್ಲವರನ್ನು ಹಿಂದಿಕ್ಕಿ ನಾನು ಪ್ರಥಮ ಸ್ಥಾನ ಪಡೆದಿದ್ದೇನೆ, ಯಕ್ಕಚಿತ್ತ ಕಳ್ಳನನ್ನು ಹಿಂದಿಕ್ಕಿ ಹೋಗುವುದಕ್ಕಾಗುವುದಿಲ್ಲ ಅಂತ ಹೇಳಿ ಬೆನ್ನಟ್ಟುವುದಕ್ಕೆ ತೊಡಗಿದಂತೆ.
ಹ್ಮ್. ಹಾ.
ಅವನನ್ನು ಹಿಂದಿಕ್ಕಿ ಮುಂದೆ ಓಡಿದಂತೆ.
ಹ್ಮ್.
ಕಳ್ಳ ಈಚೆಯಿಂದ ಹೋದ. ಯಾಕೆ? ಒಳಗಿಂದೊಳಗೆ ಪ್ರತಿಷ್ಠೆ ಇತ್ತು, ನಾನು ಎಲ್ಲವರನ್ನು ಹಿಂದಿಕ್ಕುವ.
ಹಾ.
ಆ ಪ್ರತಿಷ್ಠೆ ಜಾಗೃತ ಆಯಿತು, ಕಳ್ಳನನ್ನು ಹಿಡಿಯಬೇಕು ಅನ್ನೋದು ಮರ್ತೋಯ್ತು, ಅವನನ್ನು ಹಿಂದೆ ಹಾಕಿದ ಮುಂದೆ ಹೋದ.
ಬಹುಶಃ ಆ ಕಳ್ಳ ನಿನ್ನ ಹತ್ರ ಮಾತು ಕಲ್ತ್ಕೊಂಡು ಹೋದವ ಅಂತಿರ್ಬೇಕು, ಅದಕ್ಕೆ ಹೇಳಿದ್ದಾನೆ ಅವನಿಗೆ.
ಅಲ್ಲ, ಅವನು ನನಗೆ ಆಕಸ್ಮಿಕವಾಗಿ ಸಿಕ್ಕಿದ, ಅವನತ್ರ ಕಲ್ತ್ಕೊಂಡು ಬಂದ ನಾನು.
ಇಬ್ರು ಅದೇ ಅದೇ ಜಾತಿಯವರು ಅಂತಾಯ್ತು.
ಹೌದೌದು.
ನೋಡು, ಈಗ ಕೊಡ್ಲಿಕ್ಕೆ ನನ್ನಲ್ಲಿ ಏನೂ ಇಲ್ಲ.
ಈಗ ಏನೂ ಇಲ್ಲ.
ಈಗ ನಾ ಹೊರಟದ್ದೆಲ್ಲಿಗೆ?
ಈಗ ಏನೂ ಇಲ್ಲ ಅಂದ್ರೆ ಯಾವಾಗಲೂ ಏನೂ ಇಲ್ಲ ಅಂತ.
ಯಾವಾಗ್ಲೂ ಏನೂ ಇಲ್ಲ ಅಂತಲ್ಲ, ನಿನ್ನ ಬಳಿಯಲ್ಲಿ ಯಾವಾಗ್ಲೂ ಏನೂ ಇಲ್ಲ, ನನ್ನಲ್ಲಿ ಈ ಕ್ಷಣಕ್ಕಿಲ್ಲ.
ಓ, ಈಗ ಸರಿಯಾಯ್ತು.
ಸ್ವಲ್ಪ ಹೊತ್ತು ಮೊದಲು ಬಂದ್ರೂ ಸಿಕ್ತಿತ್ತು, ಈಗ ಇನ್ನು ಆಮೇಲಾದ್ರೂ ಸಿಗ್ತದೆ ನಿನಗೆ, ಆದ್ರೆ ಈ ಕ್ಷಣಕ್ಕಿಲ್ಲ.
ಹಾ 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 ಈಗ ಬೇಗ.